ಗಂಟಿ ಧೂಪಾರ್ತಿ.
ಬರೀ ಅದಿಟ್ಟೆ ಉತ್ತರ.
ಇವ ಗುಡಿ ಒಳಗ ಯಾಕೆ ಧೂಪಾರ್ತಿ ಬೆಳಗತಾರೋ, ಗಂಟಿನ ಯಾಕೆ ಬಾರಿಸ್ತಾರೋ ಅಂತ ಕೇಳ್ಯಾರ.
ಹಾ ಹಾ ಕೇಳ್ಯಾರಲ್ರಿ,
ಅವ್ರ ವಿಷಯ ಏನ್ರಿ ನಿಮ್ಗೆ ತಿಳಿದ್ರ ಬಿಡುಗಡೆ ಮಾಡ್ರಿ ಅಂತ ಕೇಳಿದ್ರೆ,
ಕೇಳಿದ್ರಲ್ರಿ.
ಹೌದಲ್ಲ?
ತಮ್ಮ ಗಂಟಿ ಧೂಪಾರ್ತಿ ಗುಡಿ ಒಳಗ ಯಾಕೆ ಧೂಪಾರ್ತಿ ಬೆಳಗತಾರೋ, ಗಂಟಿ ಯಾಕೆ ಬಾರಿಸ್ತಾರಂದ್ರ ಅರ್ಧ ಮರ್ಮ ಬೇರೆ ಐತಿ.
ಹಾ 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 ಹೌದು, ಅದು ಗೊತ್ತಿಲ್ಲ ಅವನಿಗೆ.
ಹೇಳ್ತಾನೆ ಕೇಳಪ್ಪ ನಿನಗ.
ಹೇಳಿ
ಇವ್ಯಾನ ಒಳಗ ಡಿಸೈನ್ ಅದು ಹಾಕಿ ಬೆಂಕಿ ಹಚ್ಚತ್ತಿ ಅನ ಕಿವ್ಯಾಗ ಗಡ್ಡ್ಯಾಗ.
ಇವ್ಯಾಗ ಒಂದರ ಗಾಸೆಟ್ ಎಣ್ಣೆ ಹಾಕೋರ. ಏ
ಗಾಸ್ಲೇಟ್ ಎಣ್ಣೆ ಸಿಗುದಿಲ್ಲ, ಪೆಟ್ರೋಲ್ ಹಾಕಿ ಸುಡ್ರಿ.
ಇವ್ಯಾನ್ ಕೂತ ನೋಡು, ಬುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಏ ಕುಂಡ್ರಲಿ, ಕಣದಾಳ ಹಂದಿಗೆ ದಡ್ಡ್ಯಾಗ ಹಾಕ್ದಂಗೆ ಆಗಿರ್ಬೇಕು.
ತಮ್ಮ ಇರ್ಲಿ, ಅದು ಅನಕ ದಂಡಿಗಿರ್ಲಿ.
ಹಾ ಹಾ
ಭಾಳ ಭಾಳ ಹೇಳತ್ಯಾರ ಒಳಗೆ.
ಏ ಭಾಳ ಮಾತಾಡತ್ತಾನು.
ಹಾಂ, ನಾವು ಏನೋ ಅವಂಗ
ಹಾ
ಒಂದು ಮಾತು ಅಂದಿವತ್ತಿಪ್ಪ.
ಹಾ ಅಂದೇವತ್ ಹೇಳ್ತಾನ್ರಿ.
ಏನಂತ ಹೇಳಿ,
ಯಾವ ಮಾತ್ರಿ?
ಯಾವ ದೇವ್ರ
ಹಾ
ಹಾ
ಕೈ ಬಾಯಿ ಕಚ್ಚಲೆ ಪಚ್ಚಿದ್ದಂಗ ದೇವ್ರು ಸಿಗ್ತಾನೋ ನಾವು ಅಂದದಿವತ್ತು ಹೇಳತ್ತೇನವ.
ಅದು ತಂದಿದ್ರಿ ನೀವು. ಅದೇ ನೀವು ಅಂದಿದ್ರಿ.
ತಮ್ಮ ಅದು ಪರಕ ಕೇಳಿಸ್ಕೊಳ್ಳಲ್ಲಿ, ನೀ ಪರಕ್ ಕೇಳಿಸ್ಕೊಂಡಿ
ಹೆಂಗ್ರಿ ಹೇಳ್ರಿ ಪಕ್ಕ.
ಕಿವುಡದ ನಾವು.
ಹೇಳೋತಕರ ಕೇಳ.
ಹೌದು, ಸಮಾಧಾನ ಹೇಳ್ರಿ ನೀವು.
ನಾವು ಏನು ಹೇಳಿದೆವು, ನಿನ್ನ ಕೈಲೇ ಸುದ್ದಿರು,
ಏನ್ ಹೇಳಿದ್ರಿ? ಹೌದು
ಹಾ
ಬಾಯಿಲೆ ಸುದ್ದಿರು,
ಹೌದು
ಎರಡನೇದು,
ನಿನ್ನ ನಡಾವಳಿಲೆ ಸುದ್ದಿರು,
ಹೌದು
ಮೂರನೇದು
ನಿನಗ ದೇವರ ಬೇಕಾಗಿಲ್ಲ.
ಹಾ
ನೀ ಮಾಡೋ ಕಾಯಕ ಸುದ್ದ ಇತ್ತಪ್ಪ ಅಂದ್ರೆ ನೀ ಎಂಥ ಕಷ್ಟದಾಗ ಅದಿ ಅಂದ್ರೂ ಕಡ್ಯಾಕಾಗಿ ಬರ್ತಿ.
ಹೌದು ಹೌದು.
ಯಾವ ದೇವರು ಬಂದ ನಿನ್ನ ಕಾಪಾಡ್ಬೇಕಂತ ಬರದ ಕೊಟ್ಟಿಲ್ಲ.
ಇಲ್ಲ ಇಲ್ಲ
ಮತ್ತೊಬ್ಬರ ಮನಿ ಮುರದ ಸಾವ್ಕಾರ ಆಗತ್ತನಂದ್ರೆ ನೀ ಸಾವ್ಕಾರ ಆಗಂಗಿಲ್ಲ.
ಆಗಂಗಿಲ್ಲ.
ನಿನಗ ಉದಾಹರಣೆ ಕೊಟ್ಟನ್ನೇ.
ಹೌದು.
ಹೌದಮ್ಮ,
ಇವ್ಯಾನ ಒಳಗ ಡಿಸೈನ್ ಅದು ಹಾಕಿ ಬೆಂಕಿ ಹಚ್ಚತ್ತಿ ಅನ ಕಿವ್ಯಾಗ ಗಡ್ಡ್ಯಾಗ.
ಇವ್ಯಾಗ ಒಂದರ ಗಾಸೆಟ್ ಎಣ್ಣೆ ಹಾಕೋರ. ಏ
ಗಾಸ್ಲೇಟ್ ಎಣ್ಣೆ ಸಿಗುದಿಲ್ಲ, ಪೆಟ್ರೋಲ್ ಹಾಕಿ ಸುಡ್ರಿ.
ಇವ್ಯಾನ್ ಕೂತ ನೋಡು, ಬುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಏ ಕುಂಡ್ರಲಿ.
ನಮಗ್ ಹೇಳ್ತಾನೆಪ್ಪ,
ಹೇಳ್ರಿ.
ಹಾ ಏನಂತ ಹೇಳ್ತಾನ್ರಿ?
ಈಕಿ ಹ್ಯಾಂಗ್ ಕೂತಾಳ ನೋಡ್ರಿ.
ಹಾ
ಹಾ ಹಾ
ಮತ್ತ ಇನ್ನೊಂದು ಮಾತ, ಈಗ ದೇವರು ಸಿಗ್ತಾನೋ ಈಕಿ ಎದರಾಗು ಸುದ್ದಿಲ್ಲ ಅಂತ ನನಗೆ ಹೇಳಿದಿ.
ಮತ್ತೇನ್ರಿ ಹೇಳ್ತಾನಲ್ರಿ.
ನಾ ನಿನಗೆ ಹೇಳಿದ ಅರ್ಥನ ಬೇರೆ, ನೀ ತಿಳ್ಕೊಂಡದ ಅರ್ಥನ ಬೇರೆ.
ನೀ ಕೇಳೋದಿವಿ ಬ್ಯಾರೆ ಬ್ಯಾರೆ.
ಅದಕ್ಕೆ ಹೇಳ್ಯಾರ ತಮ್ಮ, ಜ್ಞಾನಿಕೋ ಜ್ಞಾನಿ ಮಿಲೆತೋ ದೋ ಬಾತ, ಗದ್ದೆಕೋ ಗದ್ದ ಮಿಲೆತೋ ದೋ ಲಾತ.
ಹೆಂಗ್ರಿ? ದೋ ಬಾತ್ ದೋ ಲಾತ್ ಲಾತ.
ಎರಡು ಬಡಗಿನ
ಯಾಕೋ ಜ್ಞಾನದ ಕುಸ್ತಿ ಆಗುವಾತ ಕಣದಾಳ ಗಡಿದ ಗದ್ದನ ಆಗಂಗ ಕಾಣ್ತದ ಬರಬರ್ತ ಬರಬರ್ತ.
ಹ ಆಗುದಿಲ್ಲ.
ಇದು
ಬರೇ ಕೌದಿ ಕುಸ್ತಿನ ಇವಂದ.
ಅದು ಸಣ್ಣ ಗದ್ದ,
ಹಾ
ಇದು
ಆತರನ್ನ ತೆಗೆದು ಬಿಟ್ಟತಿ. ಇದು ದೊಡ್ಡ ಗದ್ದ,
ಹೌದೌದು.
ಚಲೋ ತೆಗದನ ಅದೆಲ್ಲ.
ಇದು ಚೋಟ ಗದ್ದ.
ಹಾ ಹಾ ಹಾ
ಏನೋ ನಿಮ್ಮ ಊರು ಕತ್ತಿಗೋಡ್ರಿ, ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಕಣದಾಳ ಕತ್ತಿ ನಿನಗ ಲತ್ತಿ ಪೆಟ್ಟಕ್ಕನ ಮಣಿತೀನಿ, ಬಾಯಿ ಮಾತಿಗೆ ಮಣ್ಯಾವ ಅಲ್ಲ.
ಹೆಂಗ್ರಿ? ಮಣಂಗಿಲ್ಲ ಮಣಂಗಿಲ್ಲ ಹೇಳ್ತಾನ್ರಿ.
ಆ ಹಿರಿಯರು ಏನು ಕೇಳ್ಯಾರ ನಿನಗ?
ಹೌದು ಹೌದು
ಏನಂತ್ರಿ?
ಗಂಟಿ ಧೂಪಾರ್ತಿ.
ಬರೀ ಅದಿಟ್ಟೆ ಉತ್ತರ.
ಇವ ಗುಡಿ ಒಳಗ ಯಾಕೆ ಧೂಪಾರ್ತಿ ಬೆಳಗತ್ತಾರೋ, ಗಂಟಿನ ಯಾಕೆ ಬಾರಿಸ್ತಾರೋ ಅಂತ ಕೇಳ್ಯಾರ.
ಹಾ ಹಾ ಕೇಳ್ಯಾರಲ್ರಿ,
ಅವ್ರ ವಿಷಯ ಏನ್ರಿ ನಿಮಗೆ ತಿಳಿದ್ರೆ ಬಿಡುಗಡೆ ಮಾಡ್ರಿ ಅಂತ ಕೇಳಿದ್ರೆ,
ಕೇಳಿದ್ರಲ್ರಿ.
ಹೌದಲ್ಲ.
ತಮ್ಮ ಗಂಟಿ ಧೂಪಾರ್ತಿ ಗುಡಿ ಒಳಗ ಯಾಕೆ ಧೂಪಾರ್ತಿ ಬೆಳಗತ್ತಾರೋ, ಗಂಟಿ ಯಾಕೆ ಬಾರಿಸ್ತಾರಂದ್ರೆ ಅರ್ಧ ಮರ್ಮ ಬೇರೆ ಐತಿ.
ಹಾ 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 ಹೌದು, ಅದು ಗೊತ್ತಿಲ್ಲ ಅವನಿಗೆ.
ಹೇಳ್ತಾನೆ ಕೇಳಪ್ಪ ನಿನಗೆ.
ಹೇಳ್ರಿ,
ಹಿರಿಯರ ನೀವು ಕೇಳಿದ ಮಾತಿಗೆ ನೀವು ಹೇಳ್ತಾನೆ ಕೇಳ್ರಿ.
ಕೇಳ್ರಿ.
ಗಂಟಿನ ಯಾಕೆ ಬಾರಿಸ್ಬೇಕಾಗೈತಿ, ಕೈಯಾಗ ಧೂಪಾರ್ತಿನ ಯಾಕೆ ಹಿಡಿಬೇಕಾಗೈತಿ?
ಹಾ ಹೌದು, ಯಾಕೆ ಬೆಳಗಬೇಕಾಯ್ತು ಹೇಳ್ರಿ.
ತಮ್ಮ ಧೂಪಾರ್ತಿ ಬೆಳಗಬೇಕ ಬೇಗ ಆದ್ರೆ ಅದನ್ನ ಹಂಗ ಬೆಳಗಂಗಿಲ್ಲ.
ಹೆಂಗ್ರಿ?
ಧೂಪಾರ್ತಿ ಒಳಗ ಬೆಂಕಿ ಹಾಕಿ, ಬೆಂಕಿ ಒಳಗ ಊದ ಹಾಕಿ, ಊದ ಹಾಕಿ ಬೆಳಗುತ್ತಾರೆ.
ಹಾಕಿ ಹಾಕಿ
ಯಾಕ?
ಯಾಕ?
ಒಂದ ದೇವರ ಗುಡಿ ಒಳಗ
ಹೌದು,
ಹೊರಗಿಂದ ಒಂದು ಈಗ ನೋಡ, ದೇವರ ಪೂಜೆ ಮಾಡಾಗಾಗ್ಲಿ ಜ್ಞಾನದೊಳಗೆ ಇರ್ಲಾಕಾಗಿ ಒಂದು ಮಚ್ಚರ ಬಂದ ಮೈ ಮೇಲೆ ಕುತ್ತಾಗ ದೇವರ ನಾಮ ಸ್ಮರಣೆ ಮಾಡುವಾಗ ದೇವರ ನಾಮ ಸ್ಮರಣೆ ಭಂಗ ಆಗ್ತದ.
ಹಾ ಹಂಗ ಹೌದು ಹೌದು ಹೌದು, ಭಂಗ ಆಗ್ತದ, ಭಂಗ ಆಗ್ತದ.
ಅದಕ್ಕ ಧೂಪಾರ್ತಿ ತಗೊಂಡು ಬೆಳಗಿತ್ತಂದ್ರ ಕ್ರಿಮಿ ಕೀಟಾಣುಗಳು ಸಹಿತ ಒಳಗೆ ಬರಂಗಿಲ್ಲ.
ಹೌದು ಹೌದು ಹೌದು, ಸರಿ ಬರುದಿಲ್ಲ.
ಒಂದೇ ಮಾತ, ಆ ಚಲೋ ವಾಸನೆ ಇದ್ದ ಜಾಗನ್ಯಾಗ ದುಷ್ಟ ಶಕ್ತಿಗಳ ವಾಸ ಇರಂಗಿಲ್ಲ.
ಹೌದು ಹೌದು ಹೌದು,
ಅದರ ಸಂಬಂಧ ಧೂಪಾರ್ತಿ ಬೆಳಗಬೇಕಾಗೈತಿ.
ಧೂಪ ಬೆಳಗಬೇಕಾಗ್ಯದ.
ಇನ್ನು ಗಂಟಿ ಶಬ್ದನ ಯಾಕೆ ಮಾಡ್ಬೇಕಾಗೈತಿ?
ಗಂಟಿ
ತಮ್ಮ ಗಂಟಿ ಶಬ್ದ ಮಾಡೋದ್ರಿಂದ ಗುಡಿ ಒಳಗೆ ಹೋಗ್ಬೇಕಾದ್ರೆ ಗಂಟಿ ಬಡದ ಒಳಗೆ ಹೋಗ್ತೀವ.
ನನಗೊಂದು ಸಮಸ್ಯೆ ಬರ್ಲಾಕತ್ತದವ. ಆ ಗಂಟಿ ಬಡಿಯೋದಕ್ಕಿಂತ ಮೊದಲು ಏನು ದೇವರುಗಳು ನಿದ್ದಿಗಿದ್ದು ಹತ್ತಿತ್ತ ಏನಂತ ನನಗೆ ಸಂಶಯ.
ಪೂರ್ಣ ಹೇಳ ಏನು ಬಡದ ಎಬ್ಸ್ತಾರತ್ತಿ
ಬಡದಾಗೆ ಎಚ್ಚರ ಆತಿದ್ದಂದ್ರೆ ಹಿಂಗೆ ಪಟಕನ ಕಾಣ್ತಿರೋದು ಅಂದ್ರೆ.
ಹೌದು.
ಹಂಗಿಲ್ಲೋ.
ಹಾ ಹೆಂಗ
ದೇವ್ರು ನೋಡು, ಗಂಟಿ ಬಡದನ ಯಾಕೆ ಹೋಗ್ಬೇಕಾಗೈತಿ ಅಂದ್ರೆ, ತಮ್ಮ ಗಂಟಿ ಶಬ್ದ ಕೇಳಿದರ ಶೈತಾನ ಪಿಸಾಚಿ ದೆವ್ವ
ಹೆಂಗ್ ಹೋಗ್ಬೇಕಾಗೈತವ? ಹಾ ಹಾ ದೆವ್ವ.
ಭೂತ.
ಆ ಶಬ್ದ ನಾದಕ್ಕ ದೂರ ಇರ್ತಾವು ಅಂತ ತಿಳ್ಕೊಂಡ ಗಂಟಿ ನಾದ ಎಬ್ಸ್ಬೇಕಾಗೈತಿ.
ಹೌದು, ಖರೆ ಅದ,
ಇಷ್ಟು ಮಾತ್ರ ನನಗೆ ಗೊತ್ತೈತಿ, ನಾ ತಿಳ್ದಟ್ ಹೇಳೇನಿ.
ಹೌದು ಹೌದ್ರಲ್ಲೇ.
ಖರೆ ಅದ ಇದು ಮಾತ.
ಅಂದ್ರೆ ನಮ್ಮ ಹಿರಿಯರು ಒಂದು ಹೇಳ್ರಿ, ಅವ್ವ ಅಂದ್ರೆ ಒಂದು ಬರ್ತೈತಿ ಅತ್ತ, ಅಪ್ಪ ಅಂದ್ರೆ ಎರಡು ಬರ್ತೈತಿ ಅತ್ತ.
ಹಾ ಅಪ್ಪ ಅಂದ್ರೆ ಇವ ಯಾರು ಹೇಳ್ತಾನ್ರಿ? ಹಾ ಹಾ
ಎರಡು ಏನು ಬರ್ತೈತ್ರಿ ಅದ್ರಾಗ?
ಏನೂ ಇಲ್ಲ
ಹೆಂಗ ಏನ್ ಬಂದವ
ಏನು ಎರಡು ಬರ್ತೈತಿ?
ಇಲ್ಲ.
ಎರಡು?
ಅವ್ವ ವಾದ ತೆಳಗ ಓದ ಒತ್ತೈತಿ, ಅಲ್ಲಿ ಆದ್ರೂ ಐತೆ.
ಹಾ ಹಾ ಐತಿ.
ಅಪ್ಪ ಪಾದ ತೆಳಗ ಪದ ಒತ್ತೈತಿ, ಅಲ್ಲಿ ಆದ್ರೂ ಐತೆ.
ಹಾ ಹಾ ಐತಿ.
ಅದಕ್ಕೂ ಒತ್ತೈತಿ, ಇದಕ್ಕೂ ಒತ್ತೈತಿ.
ಹಾ ಹಾ
ಇನ್ನ ಎರಡು ಸಮ ಅದಾವತ್ ಹೇಳ್ರಿ.
ಖರೆ.
ಅಂತ ಎರಡು ಅದಾವು ಒಂದು ಅದಾವು ಅಂದ್ರೆ ನಾಲ್ಕು ಕಬ್ಲಿ ಕೊಡಕ್ಕೆ ಅಲ್ಲ.
ಎಲ್ಲ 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 ಖರೆ ಅದ.
ಹೌದು ಹೌದ.
ಕುಸ್ತಿ ಲಸುಮಗೈತಿ, ಮಸಿಬನಾಳ ವಿದ್ಯಾಗೈತಿ.
ಒಂದೇ ಆಲೇರ.
ಹೌದು
ಮೂರನೇದವ್ರ ನಡಬಾರಕ ಬಂದು ನೀವು ಗಂಟಿ ಬಾರಿಸ್ಬೇಡ್ರಿ ಅಂತ ಹೇಳಿ ನಿಮಗೆ ಕಳ್ಕಳಿ ವಿನಂತಿ ಮೊದಲಿದು.
ಹೌದು, ನಿಮಗೆ ಒಂದನೇ ವಿನಂತಿ.
ಹೌದು ತಂಗಿ.
ಅದಕ್ಕೆ ತಮ್ಮ ಸುದ್ದಿ ಬ್ಯಾರೇದ್ ಹಿಡ್ದೈತಿ.
ಮತ್ತೇನ್ ಹೇಳ್ತಾನ್ರಿ ಈಗ? ಹಾ, ಲೈನ್ ಬೇರೆ ಹೇಳ್ತಾನ್ರಿ ಈಗ.
ಲಕ್ಷ್ಮಣ ನಾ ಹೇಳುದ ನೆಟ್ಟ ಕೂತ್ ಕೇಳುತ್ತ ಬಾ.
ಹೌದು
ಕಿವಿ ಈ ಕಡೆ ಇರಲಿ ನಮ್ಮ ಕಡೆ.
ನೀ ಎಲ್ಲೇ ಹೋದ್ರು ಕಿವಿರಿ ಯಾಕೋಲ್ಲಕ್ಕ ನಮ್ಮ ಹಾಡ್ಕಿ ಕಡೆ ಇಡ್ತು ಬಾ.
ಕಿವಿ ಬಿಚ್ಚಿಟ್ಟು ಹೋಗಿಲ್ಲಿ.
ನಿನಗ ನಾವು ಏನು ಹೇಳಿದೆವು ತಮ್ಮ, ನೀನಾಗೆ ನನ್ನ ಮನೆಗೆ ಬಂದು 4 ಮಂದಿ ಹಿರಿಯರನ್ನ ಕರ್ಕೊಂಡ ಒಬ್ಬನೂ ಬಂದಿಲ್ಲ.
ಏನ್ ಹೇಳಿದ್ರಿ? ಹೌದು ಅಂದಿದ್ರಿ.
ಎಷ್ಟ ಅಂದೀವಿ ನಿನಗೆ ನಾವು?
ಹೌದು
ನಾ ಬರ್ಬೇಕಾದ್ರೆ ನಿನ್ನ ಮನೆಗೆ ಒಬ್ಬಕಿನ ಬಂದನೆತ್ತನ ಅಂದಿಲ್ಲ.
ಅಂದಿಲ್ಲ.
ಬೆಂಕಿ ಜಾಗ ಐತಿ ಕೈ ಎತ್ತಿ ಹೇಳುತ್ತ ನಿನಗೆ, ನಾ ಹುಟ್ಟಿಸಿ ಮಾತಾಡ್ಲಕ್ಕೆ ಹೋಗಬೇಡ.
ಖರಿ ಅದ.
ಅದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಇವಂಗ ಕುಣಿಲಾಕ ಬರ್ಲಿಕ್ಕ ನೆಲ ಡೊಂಕೈತೇನೋ ಮಗ ಅದ ನೀವು.
ಖರಿ ಅದ.
ಹೌದಲ್ಲ?
ಒಳಗ ಮಾಲ್ ಬರೀ ಇರ್ಲಿಕ್ಕಂದ್ರ ಅಟ್ಟ ಎಕಡೆ ತೆಗೆದು ಬಿಡು ಸುದ್ದಿ.
ಹೌದು.
ಹೆಂಗ್ರಿ ಮಾತಾಡಿ ಕರಿಗೆ ಆಗೋದು?
ನಾ ಒಬ್ಬಕಿನ ಬಂದನಿ ನಿನ್ನ ಮನೆಗೆ ಬರುತ್ನ್ಯಾಗ ನಾ 4 ಇದನ್ನ ಅಂದೇ ಇಲ್ಲ ನಿನಗೆ.
ಹಾ ಹಾ.
ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಂಗ್ಯಾಕೋ ಧಾರವಾಡ ಗುಳಿಗೆ ಅದು ಮುಗ್ದವನ?
ಏ ಮುಗ್ದವ್ ಮೂರು ಮಂದಿ. ಇಲ್ಲ ಇಲ್ಲ ಸಾವಕಾಶ ತಂಗಿ.
ಏ ಹೋಗಬೇಡ ಅಲ್ಲಿ.
ಎಲ್ಲಿದೋ ನಿನ್ನ ಗಿಲಿಗಿಚಿ ಮಾರಿದ
ಏನ್ ನಡೆಸಿದಿ?
ಸಣ್ಣ ಹುಡುಗರ ಕೈ ಏನು ಗಿಲಿಗಿಚಿ ಆಗ್ಯಾನ?
ಹಾ
ಹೌದು ಹೌದು
ಸುಳ್ಳ ಒದರ್ಲತ್ತೇನ ಶೇಂಗಾ ತಿಂದ ನಾಯಿಗತ್ಲಿ.
ವಾ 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 ಆತ.
ನಾ ಕೇಳೋದ ಬೇರೆ, ಹೊಳ್ಳಿ ನೀ ಹೇಳೋದ ಬೇರೆ.
ಹೌದು.
ಹೌದು
ನನಗ ನಿನಗ ಭಾಳ ಫರಕ್ ಬೀಳಕತ್ತೈತಿ. ಯಾವಾರ ದೇವರ ಅದಾನಂದ್ರ ಅವ ಎಲ್ಲಿ ಅದಾನ?
ದೂರ ದಗದ. ಹಾ ಠಿಕಾಣಿ ಕೇಳಿ ವಿನ ಹೇಳೇ ಇಲ್ಲ.
ಹೌದು.
ಅವನ ತಾಯಿ ತಂದೆ ಯಾರ?
ಯಾರು ಏನಂತ್ರಿ?
ಒಂದು ಮಾತು ಹೇಳ್ರವ್ರು, ದೇವರ ಸತ್ತಿಲ್ಲ, ಹುಟ್ಟಿಲ್ಲ, ಜನನಿಲ್ಲ, ಮರಣಿಲ್ಲ, ನೀರ್ನ್ಯಾಗ ಹೋಗದ್ರ ಮುಣಗಾವ ಅಲ್ಲ, ಬೆಂಕಿಯಾಗ ಹೋಗದ್ರ ಸುಡಾವ ಅಲ್ಲ.
ಸತ್ತಿಲ್ಲ, ಹುಟ್ಟಿಲ್ಲ, ಜನ. ಹೌದು. ಮುಣಗಾವಲ್ಲ, ಸುಡಾವಲ್ಲ
ಬೆಂಕಿಯಾಗ ಹೋಗದ್ರ ಸುಡಂಗಿಲ್ಲ, ನೀರ್ನ್ಯಾಗ ಹೋಗದ್ರ ಮುಣಗಂಗಿಲ್ಲ ಅಂತ ಹೇಳಿದಿ.
ಹೇಳ್ತಾನಲ್ರಿ.
ನೀರ್ನ್ಯಾಗ ಹೋಗದ್ರ ನಿಮ್ಮ ದೇವ್ರ ಮುಣುಗ್ತೈತಿ.
ಏ ಮುಣುಗ್ತಾವ್ರಲ್ಲ.
ಮುಣಗ್ತಾವಲ್ರಿ.
ವರ್ಷಕ್ಕೊಮ್ಮೆ ಗಣಪತಿನ ತರ್ತೀರಿ ಮನ್ಯಾಗ,
ಹೌದು.
ಹೌದು, ಕುಂಡಿಸ್ತಾರ.
5 ದಿವ್ಸ ಕುಣಸ್ತೀರಿ, 5ನೇ ದಿವ್ಸಿಗೆ ಹೋದ ನೀರ್ನ್ಯಾಗ ಒಗಿತೀರಿ.
ಕೊಡ್ರಿ ಸರಿ.
ಹೌದು.
ಒಗಿತಾರೆ.
ಇವ್ ಮಗ ಏನು ಮ್ಯಾಲ ತೇಲ್ತಾನೋ ಒಳಗೆ ಮುಣುಗ್ತಾನೋ?
ಏ ಒಳಗೆ ಮುಣುಗ್ತಾನ್ರಲ್ಲ.
ನೀನು ಕಲ್ ಕಟ್ಟಿ ಒಳಗೆ ಹೆಟ್ಟತ್ತೀವ.
ನಿನಗ ಒಗಿಯಲ್ದ ಡಬ್ಬ.
ಹಾ ಸೊಂಟ ಕಟ್ಟಿಗಿರಿ ಒಗಿರಿ ಇವ್ರು ಮೂರು ಮಂದಿನ.
ಏ ಲಾಲು,
ಹೋರಿ.
ಅರೇ ಹಾ ಆ ಹಾ
ಆ
ಆ.
ಅದೇ ಅದೇ
ಅದೇ ರೀತಿಯಾಗಿ ಯಾವ ನಮ್ಮ ನಿಜಪ್ಪಣ್ಣ ಅವರು ಜಹೀರ ನಮ್ಮ ಕೋಳಗೇರಿ ಗ್ರಾಮದವರು, ಇವರಾದರೂ ಈ ಕಲೆಗೆ ಬೆಲೆ ಕೊಟ್ಟು ಆಶೀರ್ವಾದ ರೂಪವಾಗಿ ಒಂದು ಪುಷ್ಪದ ಮಾಲೆ 101 ರೂಪಾಯಿ ಕೊಟ್ಟಾರ.
ಹೌದ್
ತಾಯಿ ಆದಿಲಕ್ಷ್ಮಿ ಅವರು ಮಾಡುವಂಥ ಕಾರ್ಯದೊಳಗಾಗಲಿ ಕಾಯಕದೊಳಗಾಗಲಿ ಅಷ್ಟ ಐಶ್ವರ್ಯ ಕೊಟ್ಟ ಆರೋಗ್ಯ ಭಾಗ್ಯ ಕೊಟ್ಟ ಕಾದ ಕಾಪಾಡ್ಲೆ ತಿಳ್ಕೊಂಡ ಹಣವನ್ನು ಸ್ವೀಕಾರ ಮಾಡ್ತೀನಿ, ಮನ್ನಿಸ್ತಕ್ಕದ್ದು.
ಹೌದ್.
ಹೊಲಗ ತಂಗಿ
ಅದಕ್ಕೆ ತಮ್ಮ ಪದ ಏನು ಹಿಡಿದವರು?
ಏನಂತ ಅದಾನ್ರಿ.
ಹೇಳಿ.
ವರವ ಕೊಡಬೇಕು ಶಂಕರ ನೀನ,
ಹಾ
ಹೌದಲ್ಲ?
ಸಭಾದೊಳಗೆ ಮಾಡತೀನೋ ಶರಣ,
ಶರಣ.
ಶರಣ
ಸರ್ವ ಜೀವಿಗಳ ಸಾಕಿ ಸಲುವಂತೆ ಸಂಜೀವನಸಿದವನ.
ಹೌದು ಹೌದು.
ಪರಮಾತ್ಮನ ವಾದರ್ಲತ್ಯಾರ,
ಒದರ್ತಾರೆ
ಹೇಳ್ತಾನು.
ಒಳಗೆ ಹೇಳತ್ಯಾರ, ಗಂಡ ಮೀಟಿಗೆ ಹಸ್ತಾನೆ ಹೆಣ್ತೀನ, ಏನು ಒಂದನೋ ಎರಡನೋ
ಹೆಂಗ್ರಿ? ಹಾ
ಏ ಭಾಳ ಅದಾವ.
ಗಂಟನ ಹೊತ್ತಂಗ ಕಾಣ್ತಾನಿಪ್ಪ.
ಹಾ
ಏಕದಮ್ಮ ಗಂಟೆ ತಂದ ನಾವು ಕಟ್ಕೊಂಡ.
ಅದಕ್ಕೆ ಈ ಕವಿಗಳು ಏನು ಕೇಳ್ತಾರೋ,
ಏನಂತ ಕೇಳ್ತಾರ್ರಿ?
ಬೆಡಗ ಕೇಳತೀನಿ ನಿಂದ ಹೇಳಬೇಕು ಕೂಡಿದ,
ನಿನಗ ಕೋಡಿದ ಮಂದ್ಯಾಗ,
ಹೇಳಬೇಕ ಕೂಡಿದ ಮಂದ್ಯ.
ಕೋಡಿದ ಮಂದ್ಯಾಗ, ಹಾ
ಏ ನಿನ್ನ ಹೆಂಡ್ತಿ ನಿನಗೇನಾಗತಾಳ ತಿಳಿಯವಲ್ದು, ತಿಳಿಸಿ ಕೊಡ ಮುಂದಿನ ಸಂಧಿ.
ನಿನಗೇನಾಗತಾಳ ತಿಳಿಯವಲ್ದು ನಮಗ, ಮುಂದಿನ ಸಂದಿಯಾಗ ಗಿಯಾಗ ಗಾಗಿಯಾಗ,
ಏ ನಿನ್ನ ಹೆಂಡ್ತಿ ನಿನಗೇನಾಗತಾಳ
ನಿನಗೇನಾಗತಾಳ ತಿಳಿಯವಲ್ದು ನಮಗ, ಲಕ್ಷ್ಮಣ ತಿಳಿಯವಲ್ದು ನಮಗ, ಗಿಯಾಗ ಗಾಗಿಯಾಗ,
ತಿಳಿಸಿ ಕೊಡ ಮುಂದಿನ. ಮೊದಲ ನೀ ಮದುವೆ ಆಗುವ ಮದಿಮಗ ಅಂದ್ರ ಮದುವೆ ಅಂದಾರ, ಮದಿಮಗ ಅಂದ್ರ ಮದುವೆಯ.
ಆಗುವಾಗ ಮದುವೆ ಹಂದರದಾಗ, ಮದುವೆ ಹಂದರದಾಗ, ಆ
ಏ ಮಗ ಹೋಗಿ ಗಂಡ್ಯಂಗ ಆಗಿ ಕೊತ್ಯ,
ಡ್ಯಾಂಗಾದೆ ಹಸಿ ಜಗಲಿ ಮ್ಯಾಗ,
ಓಡಿ ಬಂದ ಹಸಿಯ ಜಗಲಿ, ಕಣದಾಳ ಹುಡುಗ ಹಸಿಯ ಜಗಲಿ.
ಹಸಿಯ ಜಗಲಿ ಮ್ಯಾಗ, ಓಡಿ ಬಂದ ಹಸಿಯ ಜಗಲಿ ಮ್ಯಾಗ, ಗಿಯಾಗ ಗಾಗಿಯಾಗ,
ಏ ಮಗ ಹೋಗಿ ಗಂಡ್ಯಂಗ ಆಗಿ ಕೊತ್ಯ,
ಡ್ಯಾಂಗಾದೆ ಹಸಿ ಜಗಲಿ ಮ್ಯಾಗ, ಕನ್ನಡದವ ಹಸಿಯ ಜಗಲಿ ಮ್ಯಾಗ, ಗಿಯಾಗ ಗಾಗಿಯಾಗ,
ಓಡಿ ಬಂದ ಹಸಿಯ ಜಗಲಿ. ಹುಟ್ಟಿ ಬಂದಿ ಮಾನವ ಜನ್ಮ, ಕರ್ಮನಿ ಕಟ್ಟಗೊಂಡು,
ಮನ್ನದಾಗ ಕಟುಗೊಂಡೆ ಪದರಾಗ, ಕರಮನೆ ಕಟುಗೊಂಡೆ ಪದರಾಗ, ಆ
ಕರ್ಮನಿ ಕಟ್ಟಗೊಂಡು ಪದರಾಗ. ಏ ಶಾನ್ಯ ಅನ್ಬೇಕ ಏನ ದಡ್ಡ ಅನ್ಬೇಕ, ಏ ಮಾತಿನ ಮ್ಯಾ ಮೂರು ಮಂದಿಗೆ ಮಾತಿನ ಕಣದಾಳದವಂಗ ಏ ಮಾತಿನ.
ದೊಡ್ಡ ಅನ್ಬೇಕು ಈ ಮಾತಿನ ಮ್ಯಾಗ, ಈ ಮಾತಿನ ಮ್ಯಾಗ, ಈ ಮಾತಿನ ಮ್ಯಾಗ, ಗಿಯಾಗ ಗಾಗಿಯಾಗ.